ಗೊತ್ತಾ?
ಏಯ್, ಮುಚ್ಕೊಂಡಿರ
ಹೇಳು ಗೊತ್ತು,
ರಿವೀಲ್ ಮಾಡ್ಬೇಕು ಇವಾಗ.
ಕೆಲ್ಸ ಎಲ್ಲ.
Revealing time,
I kill you, shut up.
ಹೇಳು ಹೇಳು.
revealing time. This is the ಏನಿದು? ಹೌದು, ಬಾಕ್ಸ್. ಈ ಬಾಕ್ಸ್ ಏನಿದು? ಒಂದೇ ನಿಮಿಷ, box.
Hi friends, welcome back to my channel. Friends, ಇವತ್ತು ಫೈನಲಿ ನಮ್ಮ ಮನೆಗೆ ಒಂದು ವಾರ್ಡ್ರೋಬ್ ತರಿಸ್ತಾ ಇದ್ದೀವಿ. ನೋಡಿ, ಈ ಥರ ಇದೆ ಅದು. ಇದು ಎರಡು ಬರ್ತಾ ಇದೆ, ಒಂದು ಚಿಕ್ಕದೊಂದು ದೊಡ್ಡದೊಂದು. ಆದರೆ ಒಂದನ್ನು ನಾವು ವಾಪಸ್ ಕಳಿಸ್ತೀವಿ, ಯಾಕಂದರೆ ಎರಡು ಒಂದೇ ಸಮ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಫಸ್ಟು ಎರಡನ್ನೂ ಇಡ್ತಾರೆ, ಆಮೇಲೆ ಚಿಕ್ಕದು ನಮಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಎರಡು ಒಂದೇ ಸಮ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇನ್ನೊಂದನ್ನು ರಿಟರ್ನ್ ಕಳಿಸ್ತೀವಿ. ಸೇಮ್ ಎರಡು ಒಂದೇ ಥರ ಬೇಕು ಅಂತೇಳಿ ನಾವು ರಿಟರ್ನ್ ಕಳಿಸ್ತೀವಿ. ಅದನ್ನು ರೆಡಿ ಮಾಡೋದಕ್ಕೆ ಅವ್ರಿಗೂ ಸ್ವಲ್ಪ ಟೈಮ್ ಬೇಕಲ್ವ, ಹಾಗಾಗಿ ಅವರು ಒಂದು ವಾರ ಬಿಟ್ಕೊಂಡು ಮತ್ತೆ ಕೊಟ್ಟರು. ನಾನು ವೀಡಿಯೋ ಇದನ್ನು ಮಾಡಿ ನಮ್ಮ ಮನೆಗೆ ವಾರ್ಡ್ರೋಬ್ ಬಂದು ಒಂದು ಫಿಫ್ಟೀನ್ ಡೇಸೇ ಆಯಿತು. ಆದರೆ ನಾವು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಈಗ ಮಾಡ್ತಾಯಿದ್ದೀವಿ. ನೋಡಿ, ಈಗ ವಾರ್ಡ್ರೋಬ್ ಫೈನಲಿ ಬಂತು, ಚೆನ್ನಾಗಿದೆ. ಹಾಗೆ ಇದನ್ನು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದು. ಹಾಗೆ ಇದರಲ್ಲಿ ನನಗೆ ಬ್ಲಾಕ್ ಕಲರ್ ಇಷ್ಟ ಆಗಿತ್ತು, ಆದರೆ ನಮ್ಮ ಮನೆಯವರು ಬ್ಲ್ಯಾಕ್ ಬೇಡ, ಈ ಥರ ಬ್ರೌನೇ ತಗೊಳ್ಳೋಣ ಚೆನ್ನಾಗಿರುತ್ತೆ ಅಂದರು. ಸರಿ, ಇನ್ನೇನು ಮಾಡೋದು, ಯಾವುದೋ ಒಂದು ಇರಲಿ ಅಂದ್ಬಿಟ್ಟು ಇದನ್ನು ಫೈನಲ್ ಮಾಡಿದ್ವಿ. ಆದರೆ ನನಗೆ ಬ್ಲಾಕ್ ಇಷ್ಟ ಆಗಿತ್ತು. ಫ್ರೆಂಡ್ಸ್, ಇದು ಒಂದು ಕಬೋರ್ಡ್ ಬಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ಎರಡಕ್ಕೂ ಸೇರಿ ಫಿಫ್ಟೀನ್ ತೌಸಂಡ್ ಆಯಿತು. ನೋಡಿ ಫ್ರೆಂಡ್ಸ್, ನೋಡಿ ಇವತ್ತು ಈ ಡಿಸೈನ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಡಿಸೈನು, ತುಂಬ ಚೆನ್ನಾಗಿದೆ. ಹಾಗೆ ಬ್ಯಾಕ್ ಪಾರ್ಟ್ ಕೂಡ ತೋರಿಸ್ತೀನಿ ಬನ್ನಿ. ಈಗ ಇನ್ನೂ ಒಂದು ಸ್ಲೀವ್ ಮಾತ್ರನೇ ಆಗಿರೋದು ನೋಡಿ. ನೋಡಿ ಸಿಂಪಲ್ಲಾಗೆ ನೋಡಿ ಈ ಥರ ಬರುತ್ತೆ ಫ್ರೆಂಡ್ಸ್. ಹಾಗೆ ನಮ್ಮ ಪೂಜಾ ಏನು ಮಾಡ್ತಾಯಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಹಾಯ್, ನೋಡಿ ಹೊಸ ಕಬೋರ್ಡ್ ತೊಗೊಂಡ್ವಿ. ಒಂದು ಚಿಕ್ಕದು, ಎರಡು ಒಂದೇ ಸಮ ಇದ್ದಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ರಿಟರ್ನ್ ಕಳಿಸಿದ್ದಾರೆ.
ನಾನ್ ಬಟ್ಟೆಗಳೆಲ್ಲ ಎತ್ತಿಕೊಂತ ಇದ್ದೀನಿ.
ನಮ್ಮ ಪೂಜಾ ಫುಲ್ ಖುಷಿ ನೋಡಿ, ಬಂದಿದ ತಕ್ಷಣ ಬಟ್ಟೆ ಜೋಡಿಸ್ತಾ ಇದ್ದಾಳೆ.
ಇನ್ನು ಅಲ್ಲಿ ಅಲ್ಲಿ ರೂಮ್ ತೋರಿಸ್ಬಿಟ್ಟು ಬಂದ.
ಇಲ್ಲ,
ಹ್ಮ್ ರೂಮ್ ಒಂದ್ಸರಿ ನೋಡ್ಕೊ ಬನ್ನಿ ಗೈಸ್, ಅಲ್ಲಿ ಎಷ್ಟು ಐಟಮ್ ಇದೆ, ಇಲ್ಲೆಲ್ಲ ಶಿಫ್ಟ್ ಮಾಡ್ಬೇಕು.
ಎಷ್ಟಿದ್ರೂ ಸಾಕಾಗಲ್ಲ, ಬಟ್ಟೆ ಇಡೋಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ಎಲ್ಲ
ನಂದು ಅದೊಂದ್ ರೋ ಫುಲ್ ಆಗ್ಬಿಡುತ್ತೆ, ಇದೊಂದ್ ರೋ ಫುಲ್ ಆಗ್ಬಿಡುತ್ತೆ. ಇನ್ನ ಅದ್ರಲ್ಲಿ ಒಂದಷ್ಟು ಬಟ್ಟೆಗಳಿದಾವೆ.
ಅದೆಲ್ಲ ಕಿತ್ತಾಕ್ಬೇಕಾಗಿತ್ತು. ಬರೀ ಡಸ್ಟ್ ಐತೆ ಅದರಲ್ಲಿ, ಕಿತ್ತಾಕ್ರಿ ಚಿಟ್ಟೆಗಳು ಎಲ್ಲನೂ ಹೋಗ್ಲಿ, ಹಿಂದೆ ತಾನೇ ಇರುತ್ತೆ, ಕಿತ್ತಾಕು, ಕಾಣಿಸಲ್ಲ ಅವಾಗ.
ಹಾಕಿದ್ರೆ ಗೋಡೆದು ಇದು ಹೋಗುತ್ತೆ.
ಫ್ರೆಂಡ್ಸ್ ನೋಡಿ, ನಮ್ಮ ಪೂಜಾದ ಒಬ್ಳಿಗೆ ಒಂದು ಕಬೋರ್ಡು,
ಒಬ್ಬಳಿಗೆ ಏನಿಲ್ಲ, ನನಗೂ ನನ್ನ ತಮ್ಮಗೆ ಇಬ್ಬರಿಗೂ ಗೈಸ್. ಅವ್ರ ಮಾತು ನಂಬೇಡ್ರಿ.
ನನಗೆ ಒಂದು.
ನಮ್ಮ ಅಮ್ಮಗೆ ಒಂದು ಬೇಕು. ಇನ್ನೊಂದು ಕಬೋರ್ಡ್ ಬಂದಾಗ ಅವ್ರ ಬಟ್ಟೆ ಎಷ್ಟಿದೆ ಅಂತ ತೋರಿಸ್ತೀವಿ. ವಾರ್ಡ್ರೋಬ್ ಏನದು,
ಹ್ಞೂ ವಾರ್ಡ್ರೋಬ್ ಟೂರು.
ಹಾ ವಾರ್ಡ್ರೋಬ್ ಟೂರ್ ಮಾಡ್ತೀವಿ ಗೈಸ್.
ಹ್ಞೂ ನಾನು ದಿನ ಇಕ್ಕೊಂಡಿದ್ರೆ ಎಷ್ಟು ಹಿಡಿಸ್ತಾನೆ ಇರಲ್ಲ, ಎರಡು ಮೂರೂ ನಂದೇ ಆಗ್ಬಿಟ್ಟಿರೋದು.
ನಮ್ಮಮ್ಮದು ಇಲ್ಲೊಂದಷ್ಟಿದ್ದಾರೆ, ಊರಲ್ಲಿ ಇನ್ನೊಂದು ಅಷ್ಟು ಇಟ್ಟಿದ್ದಾರೆ.
ಹ್ಞೂ ಅದೇ ಏನು ಮಾಡೋದು, ಇನ್ನೂ ಅಲ್ಲಿಗೂ ಎಷ್ಟೊಂದು ಸೀರೆಗಳು.
ಅವೆಲ್ಲ ಎತ್ಕೊ ಬಂದ್ರೆ ಅಷ್ಟೇ.
ನಾನು ಒಂದು ಒಂದು ಅಮ್ಮಮ್ಮ ಅಂದರೆ ಒಂದು ಎರಡು ವರ್ಷ ಉಟ್ಕೊತೀನಿ ಅಷ್ಟೇ ಒಂದು ಸೀರೆ, ಎಲ್ಲ ಕೊಟ್ಬಿಡ್ತೀನಿ.
ಹ್ಮ್ ನನಗೆ ಈಸ್ಕೊಡು ಬಟ್ಟೆಗಳು, ನೀನ್ ಈಸ್ಕೊಬೇಡ.
ಅದಕ್ಕೆ ನಾನು ಜಾಸ್ತಿ ಬಟ್ಟೆ ಇಸ್ಕೊತಾ ಇಲ್ಲ, ಇಡೋಕೆ ಜಾಗ ಇಲ್ಲ ಅಂದ್ಬಿಟ್ಟೆ ಇಸ್ಕೊತಾ ಇಲ್ಲ.
ಅಲ್ಲ, ನೀನ್ ಈಸ್ಕೊಬೇಡ ಮಯ್ಯ.
ನೋಡೋಣ, ಈ ಕಬೋರ್ಡ್ ಏನಾದ್ರು ತುಂಬಿಲ್ಲ ಅಂದರೆ ಇಸ್ಕೊತೀನಿ, ಇಲ್ಲ ಅಂದರೆ
ಯಾಕೋ ಅಳು ಬರಂಗಾಗ್ತಾ ಇದೆ.
ಎಸ್ ತುಂಬಿಲ್ಲ ಅಂದರೆ ಇಸ್ಕೊತೀನಿ, ತುಂಬಿದ್ರೆ ಇಸ್ಕೊಳಲ್ಲ.
ಕೊಬೋಡುವ ವಾಮೋ, ನಂದು ತುಂಬಿಲ್ಲ, ನಂಗೂ ಈಸ್ಕೊಡು ಮತ್ತೆ.
ನೀನು ತುಂಬುತ್ತಾ ಇರು.
ತುಂಬಲ್ಲ, ನಾ ತುಂಬಿ ನಾನ್ ತುಂಬ್ಸಲ್ಲ.
ಹ್ಞೂ ಇನ್ನು ಅಲ್ಲಿ ಫ್ರಾಕ್ಗಳೈತಲ್ಲ ನೋಡಿ, ನಮ್ಮ ಫಸ್ಟ್ ಇದ್ರಲ್ಲಿ ಇಟ್ಕೊಂಡಿದ್ವಿ. ಏನು ಏನು ಮಾಡೋಕ್ಕೂ ಆಪ್ಷನ್ ಇರಲಿಲ್ಲ ನಮಗೆ, ಏನಾದರೂ ಬೇಕಾಗಲೇ ಬೇಕಾಗಿತ್ತು. ಅದಕ್ಕೆ ನಾನು ಈ ಥರದ್ದೊಂದು ಸ್ಟ್ಯಾಂಡ್ ತೊಗೊಂಡು ಇದರಲ್ಲಿ ಇಟ್ಕೊಂಡಿದ್ದೆ. ಯಾಕಂದರೆ ಈ ಸ್ಟ್ಯಾಂಡ್ ಮತ್ತು ಅಂಗಡಿಗೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಒಂದು ಇದ್ರ ಮೇಲೆ ತೊಗೊಂಡೆ. ಆದರೆ ಡಸ್ಟೆಲ್ಲ ಕುತ್ಕೊಂಡ್ಬಿಡುತ್ತೆ, ಅದಕ್ಕೆ ಈ ಥರ ಕಬೋರ್ಡ್ ತೊಗೊಂಡಿದ್ದು.
ಹ್ಮ್ ಇವಾಗ ಸ್ವಲ್ಪ ಬಟ್ಟೆಗಳು ನೀಟಾಗಿರುತ್ತೆ ಗೈಸ್.
ಡೈಲಿ ವೇರ್ದೆಲ್ಲನೂ ಇಲ್ಲಿ ಇಟ್ಕೊತಾ ಇದ್ರು, ಯಾಕಂದರೆ ಅದು ಡೈಲಿ ಹೆಂಗೂ ಯೂಸ್ ಮಾಡ್ತಾರಲ್ಲ ಅಂದ್ಬಿಟ್ಟು. ಇನ್ನು ಮಿಕ್ಕಿರೋದೆಲ್ಲ ಈ ಬ್ಯಾಗ್ಗಳಲ್ಲಿ ಇಟ್ಕೊಂಡಿದ್ರು ಪಾಪ. ಅದಕ್ಕೆ ಈ ಥರ ಎರಡು ಕಬೋರ್ಡ್ ಇಸ್ಕೊಂಡಿದ್ದೀವಿ. ಒಂದು ರಿಟರ್ನ್ ಹೋಗಿದೆ, ನಾಳೆ ಬರುತ್ತೆ ಅದು.
ಫೈನಲಿ ನಮ್ಮನೆ ಕಬೋರ್ಡ್ಸ್ ಬಂತು.
ಹ್ಞೂ ನಾವು ಫ ಇದರಲ್ಲೇ ಮಾಡ್ಸೋಣ ಅಂದ್ಕೊಂಡಿದ್ದಿದ್ದು, ಆದರೆ ನಮ್ಮ ಮನೇಲಿ ಮಾಡಿಸ್ಬೇಕು ಅಂದರೆ ಫೋರ್ ಲ್ಯಾಕ್ ಆಗುತ್ತೆ ನೋಡಿ.
I am happy. ಮನೋಣ ಇನ್ನ ಟ್ವೆಂಟಿ ರುಪೀಸ್ ಅಲ್ಲೂ ಇದೆ,
ನಮ್ಮ ಗೌತಮ್ ಸುಮ್ ತುಂಬ ದುಡ್ಡಿಟ್ಟಿದ್ದಾನೆ. ನಮ್ಮ ಪೂಜಾಗೆ ಬಟ್ಟೆ ಮಡಿಸ್ತಾ ಇದ್ದರೆ ಎಷ್ಟೊಂದು ಕಾಸು ಸಿಗ್ತಾಯಿದೆ ಅಂತೆ, ಎಲ್ಲ ಒಂದೊಂದೇ ಬೀಳ್ತಾಯಿದೆ.
ಎತ್ಕೊಡೋದು. ನೂರು ರೂಪಾಯಿ ಮೇಲೆ ಇಟ್ಟವ್ ನಮ್ಮಯ್ಯ. ಹ್ಞೂ, ಇಟ್ಟವ್ ನೂರು ರೂಪಾಯಿ.
ಪಾಕೆಟ್ ಮನಿ ಎಲ್ಲ ಪಾಪ ಹಂಗೆ ಇಟ್ಕೊಂಡಿದ್ದಾನೆ ನೋಡಿ. ನಮ್ಮ ಪೂ ನಮ್ಮ ಪೂಜಾ ಎಲ್ಲ ಅದು ಇದು ಬುಕ್ ಮಾಡ್ತಾ ಇರ್ತಾಳೆ ಫೋನಲ್ಲಿ ನೋಡಿದ್ದೆಲ್ಲ.
ನಾನೇ ಏನ ಎಲ್ಲ ಖರ್ಚು ಮಾಡ್ಬಿಟ್ಟಿದ್ದೀನಿ. ಅದು ಇದು ಅಲ್ಲ, ಈ ಸರಿ ಬರ್ಡೇಸ್ ಜಾಸ್ತಿ ಆಯ್ತು. ಬರ್ಡೇಸ್ಗೆ ಈ ಸರಿ ತುಂಬಾ ಅಂದ್ರೆ ತುಂಬಾ ಖರ್ಚು ಮಾಡಿದೀನಿ ನಾನು. ನಿನ್ ಮಗ ಒಂದ್ ರೂಪಾಯಿ ಬಿಡ್ಸಲ್ಲ ಅದು.
ಫ್ರೆಂಡ್ಸ್, ಇದೆಲ್ಲ ಜೋಡಿಸಾದ್ಮೇಲೆ ತೋರಿಸ್ತೀವಿ.
ನೀವು
ಮಳೆ ಅಂತೂ ಸಖತ್ತಾಗಿ ಬರ್ತಾಯಿದೆ ಇವತ್ತು. ಏನು ಮಳೆ ಬರ್ತಾಯಿದೆ ಅಂತೀರಾ ನೋಡಿ. ಹ್ಞೂ
ಗೈಸ್, ದೇವಸ್ಥಾನಕ್ಕೆ ಹೋಗಿ ತುಂಬಾ ದಿನ ಆಯ್ತು ಗೈಸ್. ಮನ್ಸ್ ಮನ್ಸಿಗೆ ಪೀಸ್ ಅನ್ನೋದೇ ಇಲ್ಲ. ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ.
ದೇವಸ್ಥಾನಕ್ಕೆ ಯಾಕೆ ಹೋಗಲ್ಲ ಅಂದರೆ, ನಮ್ಮ ರಿಲೇಟಿವ್ಸ್ ಒಬ್ಬರು ತೀರ್ಕೊಂಡಿದ್ದಾರೆ. ಅದಕ್ಕೆ ನಮಗೆ ಹನ್ನೊಂದು ದಿನ ಆಗೋವರೆಗೂ, ತಿಥಿ ಆಗೋವರೆಗೂ ನಾವು ಯಾವುದೇ ಥರ ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ, ಪೂಜೆ ಮಾಡೋ ಹಾಗಿಲ್ಲ, ರಂಗೋಲಿ ಹಾಕೋ ಹಾಗಿಲ್ಲ, ಅಷ್ಟೇ.
ನಿನ್ ಕಡೆ ತಿರ್ಗಿಸ್ಕೊಂಡು ಅದನ್ನ
ನನ್ನ ಮುಖ ತೋರಿಸಲ್ಲ ನಾನು, ನನ್ನ ನನಗೆ ಹುಷಾರಿಲ್ದಿರ ನನ್ನ ಮುಖ ಹೆಂಗಾಗಿದೆ ಅಂದರೆ ಅದಕ್ಕೆ ತೋರಿಸಲ್ಲ.
ಅಷ್ಟೇನು ಖರಾಬ್ ಆಗಿಲ್ಲ, ಕೊಡಿ ಫೋನು.
ಬೇಡ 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 ಬೇಡ.
ಕೊಡು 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 ಕೊಡು.
ಫುಲ್ಲು ಕೋಲ್ಡ್ ಆಗಿ ಗಂಟ್ಲು ಗಂಟ್ಲು ಕೂಡ ವಾಯ್ಸ್ ಗೊತ್ತಾಗ್ತಾ ಇದೆ, ವಾಯ್ಸ್ ಕೂಡ ಬರ್ತಾ ಇಲ್ಲ ಮಾತಾಡೋಕ್ಕೆ.
ಗೈಸ್, ನೀವೇನ್ ಭಯ ಬೀಳಲ್ಲ, ತೋರಿಸ್ತೀನಿ. ಸರಿ, ಒಂದ್ಸರಿ ಹಿಂಗ್ ತಿರ್ಗ್ಸು, ಒಂದ್ಸರಿ ತಿರ್ಗ್ಸು.
ಬೇಡ ನೋಡಿ,
ಹ್ಮ್, ಅಷ್ಟೇ ಅಷ್ಟೇನಾ ಇದಾಗಿಲ್ಲ ಗೈಸ್.
ಫುಲ್ಲು ಒಂಥರ ಆಗ್ಬಿಟ್ಟೈತೆ ಮುಖ ಎಲ್ಲ, ಫುಲ್ ಮುಖ ಎಲ್ಲ ಒಂಥರ ಆಗ್ಬಿಟ್ಟಿದೆ ಎಲ್ಲ.
ಅಯ್ಯೋ, ಝೂಮ್ ಮಾಡ್ಬೇಡ ನೀನು, ಹಿಂದೆ ಇಕ್ಕು.
ನನಗೆ ಮುಖದ ಮುಖದ ಮೇಲೆ ಬಂದೇನೋ ಕುತ್ಕೊಂಡಿದೇನೋ ಅನ್ನೋ ಥರ ಇದೆ. ಅದಕ್ಕೆ
ನಂಗೂ ಇವತ್ತು ಬಾಡಿ ಪೇನ್ ಜಾಸ್ತಿ ಇದೆ ಗೈಸ್, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಮಾಡಿ.
ಪೂಜಾ ಡ್ಯಾನ್ಸ್ ಕಲಿತಾ ಇದ್ದಾಳಂತೆ. ಏನಕ್ಕೆ ಡ್ಯಾನ್ಸು?
College event
college ಈವೆಂಟ್ಗಂತೆ ನೋಡಿ.
ಫಸ್ಟ್ ಟೈಮ್ ಗೈಸ್ ಕಲಿತಾ ಇರೋದು, ಸ್ವಲ್ಪ ಬರ್ಡನ್ ಫೀಲ್ ಆಗ್ತಿದೆ ನಂಗೆ ಸ್ಟಾರ್ಟಿಂಗಲ್ಲೇ.
ನಮ್ಮ ಪೂಜಾಗೂ ಡ್ಯಾನ್ಸ್ ಅಷ್ಟೊಂದು ಬರಲ್ಲ ಪಾಪ, ಆಡಬೇಕು ಅಂತ ಆಸೆ, ಬರಲ್ಲ.
ಡ್ಯಾನ್ಸ್ ಬರಲ್ಲ. ಅಲ್ಲಿ ನೋಡ್ತಾ ಇದ್ರೆ ಅಯ್ಯೋ ನನ್
ಅವ್ರ ಫ್ರೆಂಡ್ಸ್ ಎಲ್ಲರೂ ಗೇಲಿ ಮಾಡ್ತಾರಂತೆ ಬರಲ್ಲ ಅಂತ.
ಐ ಸುಮ್ಮನೆ ಇರು, ಗೇಲಿ ಏನ್ ಮಾಡಲ್ಲ ಪಾಪ. ಅವರೇ ಹೇಳ್ಕೊಡ್ತಾ ಇದಾರೆ ಗೊತ್ತಾ ನನ್ಗೆ, ನನ್ಗೋಸ್ಕರ. ನಾನು ಎಷ್ಟು ಸರಿ ಕೇಳ್ತೀನೋ ಅವ್ರನ್ನ ಹೇಳ್ಕೊಡು ಅಂತ.
ಹ್ಞೂ
ಅವ್ರು ಏನೋ ಅನ್ನಲ್ಲ, ಅಯ್ಯ ಅದ್ ಹಂಗಲ್ಲ, ಕರೆಕ್ಟ್ ಮಾಡ್ತಾರೆ.
ನೋಡಿ, ಇಡೋದಕ್ಕೆ ಜಾಗ ಇಲ್ದಿರ ಶರ್ಟೆಲ್ಲ ನೀಟಾಗೆ ಇಲ್ಲ, ಎಲ್ಲ ಮುದ್ರಕೊಂಡಂಗೈತೆ. ಈ ಶರ್ಟ್ನ ಹಾಕ್ಕೊಂಡೇ ಇಲ್ಲ ಅವನು ಒಂದು ಸರಿನೂ, ಒಂದೇ ಒಂದೇ ಸರಿ.
ನಾನ್ ಕೊಡ್ಸಿದ್ದು ಗೈಸ್ ಅವ್ನ ಬರ್ಡೇಗೆ, ನನ್ ಪಾಕೆಟ್ ಮನಿಯಲ್ಲಿ ಕೊಡ್ಸಿದ್ದು, ಆ ನನ್ ಮಗ ಹಾಕಿಲ್ಲ.
ನಮ್ಮ ನಮ್ಮ ಗೌತಮ್ ಏನು ಮಾಡ್ತಾನೆ ಗೊತ್ತಾ, ಲೈಟ್ ಕಲರ್ ಆಗಲಿ ವೈಟು ಈ ಥರ ಏನಾರು ಕೊಡ್ಸಿದ್ರೆ ಅವ್ನು ಹಾಕೋದೇ ಇಲ್ಲ, ಹಂಗೆ ಇಟ್ಟಿರ್ತಾನೆ.
ಗಲೀಜ್ ಮಾಡ್ಕೊಬಿಡ್ತಾನೆ ಅಂತ ಗೈಸ್.
ಅದು ಮೇಲಕ್ಕೆ ಆಗ್ಬಿಡುತ್ತೆ, ಮತ್ತೆ ಆಗ ಹಾಕ್ಕೊಳೋದೇ ಇಲ್ಲ, ಅದು ಚಿಕ್ಕದಾಗ್ಬಿಡುತ್ತೆ, ಅದೇ ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು.
ಅಲ್ಲ, ನಿನ್ ಮಗ ಹೆಂಗೆ ಗೊತ್ತಾ, ಗಲೀಜಾಗ್ಬಿಡುತ್ತೆ ಅಂತ. ಈ ವೈಟ್ ಶರ್ಟ್ಸ್ ಎಷ್ಟೊಂದಿತ್ತು, ಇನ್ನ ಎಲ್ಲ ಎತ್ತು ಬಿಸಾಕಿದ್ದಾನೆ ಅಂಡ್ ಮೇಲ್ಕ್ ಹೋಗೈತೆ ಅಂತ. ಇದು ಲಾಸ್ಟ್ ಇಯರ್, ಅದ್ರ ಲಾಸ್ಟ್ ಇಯರ್ ಅವ್ನ ಬರ್ಡೇ ಕೊಡ್ಸಿದ್ ನಾನು. ಈ ಸರಿ ತುಂಬಾ ಬಟ್ಟೆನೇ ಕೊಡ್ಸಿರೋದು ಅವ್ನ ಬರ್ಡೇಗೆ, ಬೇರೆ ಏನಾದ್ರು ಕೊಡೋಣ ಅಂತ.
ಅವನಿಗಂತೂ ಬೇಜಾನ್ ಬಟ್ಟೆ ಮೊನ್ನೆ ಅಷ್ಟಂತೂ ಎಷ್ಟು ಒಂದು ಹತ್ತು ಜೊತೆ ಕೊಡಿಸ್ತಾ ನಿಮ್ಮಪ್ಪ ಮೊನ್ನೆ ಟ್ರಯಲ್ಗೆ ತಗೊಬಂದಿತ್ತಲ್ಲ.
ಯಾವಾಗ ಮೊನ್ನೆ ಅದೇನೋ ಮನೆಗೆ ತಂದಿಲ್ಲ, ಮನೆಗೆ ತಂದ್ಮೇಲೆನೆ
ಹೌದಲ್ಲ, ಒಂದು ಹತ್ತು ಶರ್ಟೇನೋ ಎಲ್ಲ
ಆರ್ಡರ್ ಮಾಡಿದ್ದಾರೆ.
ಅಲ್ಲ,
ತಗೊಬಂದಿದ್ರು, ಟ್ರ ಮೀನ್ಸ್ ಯಾವ್ದ್ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು, ಇನ್ನ ಪೇ ಮಾಡಿರ್ಲಿಲ್ಲ. ಸೊ ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡು
ಯಾರೋ ಅಂಗಡಿ ಖಾಲಿ ಮಾಡ್ತಾ ಖಾಲಿ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು, ಹಾಂ ಅದಕ್ಕೆ ಕಡಿಮೆ ರೇಟಿಗೆ ಕೊಡ್ತಾರೆ ಅಂದ್ಬಿಟ್ಟು ತೊಗೊಂಡು ಬಂದಿರೋದು.
ಖಾಲಿ ಮಾಡ್ತಾರಲ್ಲ.
ಎಲ್ಲ ಬ್ರ್ಯಾಂಡೆಡೇ, ಚೆನ್ನಾಗೈತೆ ಶರ್ಟ್ಸು ಎಲ್ಲ ಚೆನ್ನಾಗಿತ್ತು. ನನಗೊಂದು ಇಷ್ಟ ಆಗಿಲ್ಲ. ಅದು ತೊಗೊಂಡ್ಮೇಲೆ ತೊಗೊಂಡು ಬಂದಮೇಲೆ ತೋರಿಸ್ತೀವಿ ಶರ್ಟ್ಸ್ ಎಲ್ಲನೂ ಯಾವ್ಯಾವ. ನಮ್ಮ ಗೌತಮ್ಗಂತೂ ಈ ಸರಿ ಪಾಪ ಅವ್ನು ತುಂಬ ದಿನಗಳಿಂದ ಬಟ್ಟೆನೇ ಒಣಗುಡ್ತಾ ಇರಲಿಲ್ಲ ಅವನಿಗೆ. ನಮಗೆ ಅಂತೂ ಬೇಜಾನ್ ತುಂಬೋಗವು ಬಟ್ಟೆಗಳು, ಅವನಿಗೇನೋ ಎಷ್ಟು ಬಟ್ಟೆ ಕೊಡ್ಸಿದ್ರು ಬಟ್ಟೆ ಇಲ್ಲ ಅನ್ನೋ ಥರ ಇರ್ತಾಯಿತ್ತು.
ಗೈಸ್, ನನ್ಗೆ ಅಷ್ಟು ಬಟ್ಟೆಗಳಿದ್ರು ಬಟ್ಟೆಗಳಿಲ್ಲ ಅನ್ನೋ ತರ ಐತೆ ಗೈಸ್.
ಹ್ಞೂ ಅದೇ ಅಲ್ವಾ. ನೋಡಿ, ಅಯ್ಯೋ ನಾನು ಟೀ ಇಟ್ಟಿದ್ದೆ, ಹಾಂ ಮರ್ತೇ ಹೋಗ್ಬಿಟ್ಟಿದ್ದೀನಿ ಟೀ ಇಟ್ಬಿಟ್ಟು.
ಹೆಣ್ಮಕ್ಳದೆಲ್ರದು ಇದೆ. ನಂಗೆ
ನೋಡಿ ಕುದ್ದಿ ಕುದ್ದಿ ಹೋಗ್ತಾ ಐತೆ ಫ್ರೆಂಡ್ಸ್. ಇವತ್ತು ಹುಷಾರಿಲ್ಲ ಅಂದ್ಬಿಟ್ಟು ಏನೂ ಕ್ಲೀನ್ ಮಾಡಿಲ್ಲ, ಬೆಳಗ್ಗೆಯಿಂದ ಮಲ್ಕೊಂಡಿರೋದೇ ಆಯಿತು. ಇವಾಗ ಎಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಪೂಜಾ ಪಾಪ. ಹಾಂ ನೋಡಿ, ಎರಡು ಗ್ಲಾಸ್ ಟೀ, ಅರ್ಧ ಗ್ಲಾಸ್ ಟೀ ಆಗಿಬಿಟ್ಟಿದೆ. ಕುದ್ದಿ ಕುದ್ದಿ ನೋಡ್ಕೊಂಡ್ಲೇ ಇಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೀನಿ ವಿಡಿಯೋ ಮಾಡೋಕ್ಕೆ ಹೋಗಿ.
ಒಂದೇ ಗ್ಲಾಸ್ ಇದ್ದ.
ಹಾಂ,
ಇವಾಗ
ಏ ಮುಚ್ಕೊಂಡಿರ
ಹೇಳು ಗೊತ್ತು,
ರಿವೀಲ್ ರಿವೀಲ್ ಮಾಡ್ಬೇಕು ಇವಾಗ.
ಎಲ್ಲ.
Revealing time,
I kill you, shut up.
ಹೇಳು ಹೇಳು.
revealing time. This is the ಏನಿದು? ಹೌದು, ಈ ಬಾಕ್ಸ್ ಏನು? ಈ ಬಾಕ್ಸ್ ಏನಿದು? ಒಂದೇ ನಿಮಿಷ, ಈ ಬಾಕ್ಸ್ ನೋಡ್ಸ್ತೀನಿ ಅಷ್ಟೇ.
ಬೇಕಾಗಿಲ್ಲ, ನನ್ನ ಪರ್ಸನಲ್.
ಓ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಎತ್ಕಮ್ಮ, ಎತ್ಕೋ ಹೋಗ್ಮ, ಎತ್ಕೋ ಹೋಗ್ಮ, ಎತ್ಕೋ ಹೋಗ್ಮ.
ಇರೋ ಒಂದು ನಿಮಿಷ, ಆ ಬಾಕ್ಸ್ ಬೇಡ, ಅವಳು ಪರ್ಸ್ನಲ್ ಅವಳೇ ಇಟ್ಕೊಂಡ್ಲಿ. ನೋಡಿ, ಈ ಬಾಕ್ಸಲ್ಲಿರೋದು ಕಾಸ್ಟ್ಲಿ ಅಂತೆ, ಅದಕ್ಕೆ ಒಳಗಡೆ ಬಿಟ್ಟು ಇಕ್ಕಿದ್ದಾಳೆ. ಇಲ್ಲಿ ಇಕ್ಕಿದ್ರೆ ಏನಾಗ್ಬಿಡುತ್ತೆ, ಇಲ್ಲಿ ಬೇಡ ಅಂತೆ.
ಲೇಟ್ ಆಮೇಲೆ ನಿಜವಾಗ್ಲೂ ಆಮೇಲೆ ಯಾರು
ಇಷ್ಟು ದಿನ ಇಲ್ಲೇ ಬಿದ್ದಿರ್ತಾ ಇತ್ತು, ಯಾರು ಎತ್ ಯಾರು ಎತ್ಕೊಂಡು ಹೋಗ್ತಾರೆ ನೋಡಿ.
ನೋಡಿ ಗೈಸ್,
ಹೆಂಗೆ ಹೇಳ್ತಾ ಇದ್ದಾಳೆ, ಬಿಡ ಬಿಡ.
ಅವನ್ ಹೆಂಗ್ ಇಟ್ಕೊಂಡಿದ್ದ ನೋಡಲ್ಲಿ.
ನೋಡಿ, ಇಲ್ಲಿ ಇಕ್ಕಿದ್ದಾಳೆ, ಇದು ಕಾಸ್ಟ್ಲಿ ಅಂತೆ, ಯಾರಾದರೂ ಗೋಲ್ಡು ಅಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ಲಿ.
ಹ್ಮ್
ಗೋಲ್ಡ್ ಅಂತ ಎತ್ಕೊಂಡು ಹೋದ್ರು ಹತ್ತು ರೂಪಾಯಿ ಸಿಗಲ್ಲ.
ಅಲ್ಲ, ಒಳಗಡೆ ಇಕ್ಕಿದ್ದಾಳಲ್ಲ, ಅದಕ್ಕೆ ಗೋಲ್ಡು ಅಂದ್ಕೊಂಡು ಅದನ್ನ ಎತ್ಕೊಂಡು ಹೋಗ್ಲಿ ಅಂತ ಅವಳೆ ಐಡಿಯಾ.
ಅಷ್ಟು ದಿನ ಇಲ್ಲಿತ್ತು ಕಬೋರ್ಡ್ ಬಂದಿದ್ದೆ.
ಅಲ್ಲೇ
ನಾನ್ ಗೋಲ್ಡ್ ಇಲ್ಲಿ ಇಕ್ಬೇಕಂದ್ರೆ ಎಷ್ಟು ವರ್ಷ ಬೇಕು?
ಓಹೋ
ನಿನ್ ಮದುವೆ ಆದ್ಮೇಲೆ
ನೀನೇನು ನನ್ ಮಗ ನನ್ನ ಗಂಡನ ಮೇಲೆ ಇಕ್ಕೊಂತೀನಿ, ಇಲ್ಲೇನಕ್ಕೆ ಇಕ್ಲಿ?
ಅಲ್ಲ, ನೋಡಿದ್ರೇನೋ ಏನು ಹೇಳ್ತಾ ಇದ್ದಾಳೆ.
ಹ್ಞೂ ಮತ್ತೆ ಏ ಇಲ್ಲಿ ಗೋಲ್ಡ್ನೆಲ್ಲ ಎತ್ಕೊಬಂದು
ಆವಾಗ ನಮ್ಮ ಫುಲ್ಲು ಒಂದು ಕಬೋರ್ಡೆಲ್ಲ ನಮ್ಮದೇ, ನಂದೊಂದು, ನನ್ನ ಮಗಂದೊಂದು, ನಿಮ್ಮ ಅಪ್ಪದೊಂದು.
ಅಪ್ಪಂದೊಂದು
ನೀನ್ ಸೊಸೆ ಬಂದ್ರೆ
ಸೊಸೆದು ಇನ್ನೂ ಅವಳು ತರ್ತಾಳೆ ಇನ್ನೊಂದು ಅಷ್ಟೇ.
ಹ್ಞೂ ತರ್ತಾಳೆ.
ಅಷ್ಟೇ.
ಮನೆ ಇಷ್ಟಾಗ್ಲ ಇಲ್ಲ, ಇಷ್ಟೇ ಇರೋದು.
ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಫಸ್ಟ್
ಹಾ
ಹಾ,
ಬಟ್ಟೆ ಹಾಕಕ್ಕೆ ಜಾಗ ಇರಬೇಕು.
ಅಲ್ಲ, ಇಲ್ಲಿ ಫ್ರಿಜ್ಜು, ಇಲ್ಲಿ ಇದು, ಇಲ್ಲೇನೋ ಇರಲ್ಲ ಬಿಡು.
ನಿನ್ ಬಟ್ಟೆ ಎಲ್ಲ ಆಚೆ ಎತ್ ಬಿಸಾಕೋದು, ಅದೆಲ್ಲ ಎತ್ ಬಿಸಾಕೋದು ಆಚೆ.
ಇಲ್ಲೊಂದು ಕಬರ್ಡ್ ಬರುತ್ತೆ, ಇಲ್ಲೊಂದು ಕಬರ್ಡ್ ಬರುತ್ತೆ, ಇನ್ನೊಂದು ನನ್ನ ತಮ್ಮನ್ನ ಚೀ ನನ್ನ ತಮ್ಮನ ಹೆಂಡತಿ ಬಂದಾಗ ಇಲ್ಲೊಂದು ಇಕ್ತಾರೆ ಇವಾಗ.
ಅದು ಇನ್ನ
ಹ್ಞೂ, ಅಲ್ಲೇ
ಬೆಡ್ಡೆಲ್ಲ ಹಾಕ್ತೀರಾ?
ಹತ್ತು ವರ್ಷ ಟೈಮ್ ಐತೆ.
ನನ್ನ ತಲೆ ಮೇಲೆ.
ಹ್ಞೂ ನಿನ್ ತಲೆ ಮೇಲೆ ಇಕ್ಕೋ.
ಏ ಬಾ, ಮುದ್ದೆ ಮಾಡು.
ಮುದ್ದೆ ಮಾಡೋದ್ ಬಿಟ್ಬಿಟ್ಟು ಹತ್ತು ಗಂಟೆ ಆಯ್ತು, ಇನ್ನ ಮಾಡಿಲ್ಲ.
ಮುದ್ದೆ ಮಾಡ್ತಿರೋ ತಲೆ ಎಲ್ಲ ತಿಂತಾಳೆ.
ಹಾ
ಸ್ಟಾರ್ಟ್ ಮಾಡಿದ್ ಯಾರು ಇವಾಗ ಹೇಳು?
ಫೋಟೋ ಏನಕ್ಕೋ?
ಹಾ
ಫೋಟೋ ಇಲ್ಲಿಕ್ಕಿದ್ಯಾ?
ನೋಡಿ ಗೈಸ್, ಯಾವ್ದೋ ಕಾಡ್ ಪಾಪ ಇದೆ,
ನಾನ್ ಇವಾಗ ನಿಂದು ನೋಡ್ತಾ.
ಇವೆಲ್ಲ ಬೇಡವಾ?
ಕಾಡ್ ಪಾಪ.